ಅಲಂಕರಿಸ್ತಾನೆ. ನಾವು ಕೇಳ್ತಿದ್ದ ಪ್ರಶ್ನೆಗಳಿಗೆ ನೀವು ಭಾವುಕರಾಗ್ಬಿಟ್ರಿ, ಹಾಗೂ ನಿಮ್ಮ ಯಜಮಾನರು ಕೂಡ ಎಲ್ಲೋ ಒಂಥರ ಭಾವುಕರಾದಂಗೆ ಅನಿಸ್ತು. ಯಾಕೆ ಹೀಗೆ ಅಂತ?
ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬಳು ಯಶಸ್ವಿ ಮಹಿಳೆ ಇರ್ತಾಳೆ ಅನ್ನೋ ಮಾತನ್ನು ತಾವೆಲ್ಲ ಕೇಳಿದ್ದೀರಿ. ಆದರೆ ಇವತ್ತು ನಾನೊಬ್ಳು ಯಶಸ್ವಿ ಮಹಿಳೆ ಆಗಬೇಕು ಅಂದರೆ ನನ್ನ ಯಜಮಾನ್ರದ್ದು ತುಂಬ ಪರಿಶ್ರಮ ಇದೆ. ನನ್ನ ಜೊತೆ ಜೊತೆ ನನ್ನ ಮದುವೆ ಆದಾಗಿಂದನೂ ಪ್ರತಿಯೊಂದಕ್ಕೂ ಸಹಕಾರ ಕೊಟ್ಕೊಂಬಂದರೆ. ನನಗೆ ಸದಸ್ಯರ ಆದಾಗ ಭಯ ಆಯಿತು, ನಗರನ ನನ್ನ ವಾರ್ಡನ್ನು ನಾನು ಯಾವ ರೀತಿ ನಿಭಾಯಿಸ್ತೀನಿ ಅನ್ನೋದೇ ನನಗೆ ಕನ್ಫರ್ಮೇಷನ್ ಇರಲಿಲ್ಲ. ನೀನು ಹೆದ್ರಬೇಡ, ನಾನಿದ್ದೀನಿ ಅಂತಂದು ನನ್ನ ಮುಂದಕ್ಕೆ ಬಿಟ್ಕೊಂಡು ಅವರು ನನ್ನ ಬೆನ್ನೆಲುಬಾಗಿ ನನ್ನ ಜೊತೆ ಜೊತೆನೇ ನನಗೆ ಯಾವ ರೀತಿಯ ನೀನು ಆಡಳಿತನ ನಡೆಸಬೇಕು, ಜನಗಳಿಗೆ ಯಾವ ರೀತಿ ಸ್ಪಂದಿಸಬೇಕು, ಕಷ್ಟ ಸುಖನ ಯಾವ ರೀತಿ ನೋಡಬೇಕು ಮಾಡಬೇಕು, ಸತ್ತು ಕೆಟ್ಟು ಹೋಗಿರ್ತಾರೆ ವಾರ್ಡಲ್ಲಿ, ಅವರಿಗೆಲ್ಲ ನಾವು ಏನು ಸಹಾಯ ಮಾಡಬೇಕು. ಒಂದು ನಗರಸಭೆಯಲ್ಲಿ ಶವ ಸಾಗ್ಸೋಕ್ಕೆ ಒಂದು ವ್ಯಾನ್ ಇಲ್ಲ, ಅದನ್ನು ಮೊದಲು ತರಬೇಕು ಅನ್ನೋದು ನನ್ನ ಅಭಿಲಾಷೆ ಇದೆ. ಬಡವರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಪ್ರೈವೇಟ್ ವ್ಯಾನ್ಗಳಿಗೆ ಅವ್ರು ಹೇಳ್ದಷ್ಟನ್ನು ಕೊಟ್ಟು ತರಿಸ್ಕೋಬೇಕು, ಅದು ತುಂಬ ನಮಗೆ ದುಃಖದಾಯಕವಾದಂಥ ವಿಚಾರ ಆಗಿತ್ತು. ಆದರೆ ಕಳೆದ ಬಾರಿ ಈ ವಿಚಾರನ ನಮ್ಮ ನಗರಸಭಾ ಅಧ್ಯಕ್ಷರಿಗೆ ಗಮನಕ್ಕೆ ನಾವು ತಂದಿದ್ವಿ. ಅವ್ರು ಯಾವುದೇ ಥರ ಕ್ರಮನೂ ಕೈಗೊಳ್ಳಲಿಲ್ಲ. ಅಷ್ಟೇ ಯಾಕೆ, ನನ್ನ ವಾರ್ಡಿಗೆ ಒಂದು ವೀಲ್ ಕಟ್ರು ಕೊಡ್ತಿರ್ಲಿಲ್ಲ, ಒಂದು ಜೆ ಸಿ ಬಿ ಕಳಿಸ್ತಿರ್ಲಿಲ್ಲ, ಲೇಬರ್ಗಳ್ನೇ ಹಾಕ್ತಾಯಿರಲಿಲ್ಲ. ವಾರ್ಡಲ್ಲಿ ಎಷ್ಟು ಫಜೀತಿ ಆಗೋದು ಅಂದರೆ ನನ್ನ ವಾರ್ಡಿನ ಮತದಾರ ಬಂಧುಗಳು, ನೀವು ಮಾಡ್ತೀರಾ ಸುಜಾತ, ಅವ್ರು ಏನೇ ಮಾಡಲಿ ನಿಮಗೊಂದು ಧೈರ್ಯ ಇದೆ, ನೀವು ಮಾಡ್ತೀರಾ, ನೀವು ಯಶಸ್ವಿ ಆಗ್ತೀರಾ, ಮುಂದಿನ ದಿನಗಳಲ್ಲಿ ನೀವು ಅಧ್ಯಕ್ಷ ಸ್ಥಾನನೂ ಅಲಂಕರಿಸ್ತೀರಾ, ನಾವು ನಿಮಗೆ ಸಪೋರ್ಟಿಗೆ ಇರ್ತೀವಿ ಅಂತಂದು ನನ್ನ ವಾರ್ಡಿನ ಜನ ಅವ್ರವ್ರ ಮನೆ ಬಾಗಿಲು ಚರಂಡಿನ ಗುಡಿಸ್ಕೊಂಡು ಸ್ವಚ್ಛತೆನ ಕಾಪಾಡ್ಕೊಂಡು ನನಗೆ ಸಹಕಾರ ಕೊಟ್ಕೊಂಬಂದಿದ್ದಾರೆ. ಹಾಗಾಗಿ ಅವರಿಗೆ ತುಂಬ ಧನ್ಯವಾದ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಸರ್.
ಹ್ಞೂ ನಿಮ್ಮ ಯಜಮಾನ್ರ ಬಗ್ಗೆ ಹೇಳ್ತಿದ್ದೀರಿ.
ನಮ್ಮ ಯಜಮಾನರು ಅವರು ನನಗೆ ಪರವಾಗಿ ತುಂಬ ಎಲ್ಲ ವಿಚಾರದಲ್ಲೂ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇವತ್ತು ನಾನಲ್ಲ ಅಧ್ಯಕ್ಷರು, ಅವರೇ.
ಮತ್ತೆ ನಿಮ್ಮ ಪ್ರತಿಯೊಂದು ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಅವ್ರ ಜೊತೆಯಲ್ಲಿ ತಗೊಂಡು ನಗರವನ್ನು ಸ್ವಚ್ಛ ಮಾಡಿ ಇನ್ನಷ್ಟು ನಿಮ್ಮ ಹೆಸರು ಒಂದು ಬೆಳ್ಳಿ ಪದಕದಲ್ಲಿ ಬರೆಯಂಗೆ ಮಾಡಂಗಿರಲಿ.
ಸಾಕಣ.
All the best madam.
Thank you, thank you sir.
ಇದು public impact, ಜನಶಕ್ತಿಯೇ ನಿರ್ಣಾಯಕ.